Welcome to @neetoon channel, only Neetoon. ಟೀಟೂ ಪುಸ್ತಕದ ಆಟ ಫುಲ್ ಮಜಾವೇ ಮಜಾ ಜಾಲಿ.
ಹೇ, ನಾವು ಪೇಪರ್ ಏರೋಪ್ಲೇನ್ ಆಟ ಮಾಡೋಣ. ನಾವು ಪೇಪರ್ ಏರೋಪ್ಲೇನ್ ಮಾಡಿ ಆಟ ಆಡ್ಬೋದು. ಇದರಲ್ಲಿ ನಾವು ಡಂಬಲ್ಸ್ ಕೂಡ ಮಾಡ್ಬೋದು, ನಮಗೆ ಶಕ್ತಿ ಕೂಡ ಬರುತ್ತದೆ. ಇದರಲ್ಲಿ ನಾವು ಸೊಳ್ಳೆಗೆ ಹೊಡಿಬೋದು, ಮಜಾ ಮಾಡ್ಬೋದು, ಆಟ ಆಡ್ಬೋದು. ನನ್ನ ಹತ್ರ ಟಾಯ್ಸ್ ಇಲ್ಲ ಅಂದರೆ ಈ ಥರ ಎಲ್ಲ ಜೋಣಿಸ್ಬಿಟ್ಟು ಉಫ್ ಅಂತ ಊದ್ಬಿಟ್ಟು ಪಾಮ್ಕೊಮ್ನ ಎಲ್ಲ ಬೀಳಿಸ್ಬಿಟ್ಟು ಆಟ ಆಡ್ತೀನಿ. ಇದಂತೂ ನನ್ನ ಬುಕ್ಕಲ್ಲ, ನಮ್ಮ ಅಣ್ಣನ ಬುಕ್ಕು. ನಾನೇನಾದರೂ ಮಾಡಿದ್ರೆ ನಮ್ಮಮ್ಮ ಅಷ್ಟೇ, ನಂದು ಚಡ್ಡಿ ಹರಿದ್ಬಿಡ್ತಾರೆ. ಗೇಮ್ ಆಡೋಣ, ಚೆನ್ನಾಗಿ ಚೆನ್ನಾಗಿ ಆಡ್ಬೋದು. ನಮ್ಮಮ್ಮಂಗೇನು ಗೊತ್ತಾಗ್ತಾನೆ ಇಲ್ಲ. ಹಾಂ, ಇದೇನಪ್ಪ ನಮ್ಮ ಅಮ್ಮ ಏನೋ ಕೊಡ್ತವ್ರಲ್ಲ, ಏನಿರ್ಬೋದಪ್ಪ ಇದರಲ್ಲಿ? ಥೂ, ನಮ್ಮ ಅಮ್ಮನೇ ಬಕ್ರ ಆಗ್ಬಿಟ್ಟವ್ರೆ. ನಾನು ಏನು ಮಾಡ್ತಿದ್ದೀನಿ ಅಂತ ಗೊತ್ತಾಗಲ್ಲ ಅವ್ರಿಗೆ. ಹಾಲು ಕೊಡೋಕೆ ಬಂದವ್ರೆ. ನಾನು ಆಡ್ತಿದ್ದೀನಿ ಗೇಮು, ಆ್ಯಕ್ಟಿಂಗ್ ಮಾಡ್ತೀನಿ ಫೋನಲ್ಲಿ. ಅಮ್ಮ, ನಾನು ಆಡ್ತಿರೋ ಗೇಮ್ ಯಾರಿಗೂ ಗೊತ್ತಾಗಲ್ಲ, ನಾನು ಚೆನ್ನಾಗಿ ಓದ್ತೀನಿ. ಆಹಾ, ಓದಾಯ್ತು.
ಓಯ್, ನೀನು ಓದ? ಹೋ, ಏನಿದು? ಆಹಾಹಾ, ನೀನೇನಪ್ಪ ಇದು ಓದಿಲ್ಲ, ಅಷ್ಟು ಬೇಗ ಓದ್ದೆ ಅಂತ್ಯಾ?
ಹಾಂ, ಹೌದಾ ಅಮ್ಮ? ಏಹೂ, ನನಗೆ ಆಹಾ ಏನೋ ತತ್ತೀನಿ ಅಂದಿದ್ದೀರಾ? ಪಿಜ್ಜಾನ, ಅಯ್ಯ ಬರ್ಗರು. ಆಹಾ, ಅಮ್ಮ ನಂಗೆ, ಅಮ್ಮ ಕೊಡಿ ಅಮ್ಮ, ನನಗೆ ಬೇಕು ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ. ನನಗೆ ನೀವು ಬರ್ಗರ್ನ ತಿಂತ ಹೊಟ್ಟೆ ಉರಿಸ್ತೀರ. ಆಹಾ ಆಹಾ, ಯಪ್ಪ, ಓದಿ ಓದಿ ಆಟಾಡಿ ಆಟಾಡಿ ಬೆನ್ನೆಲ್ಲ ನೋವು ಬಂತು. ಉಲ್ಟಾ ಮಲ್ಗೋಣ. ಓ, ಇದೇನಪ್ಪ ನಮ್ಮ ಉಲ್ಟಾ? ಅಯ್ಯ, ಸೀರೆ ಕಾಣಿಸ್ತವ್ರೆ. ಅಮ್ಮ, ಓದಿ ಓದಿ ಬೆನ್ನೆಲ್ಲ ನೋವು ಬಂತು, ಆಟಾಡಿ ಆಟಾಡಿ. ಅಮ್ಮ ಅಮ್ಮ, ಜಾಸ್ತಿ ನೋವ್ತಿದೆ ಬೆನ್ನೆಲ್ಲ.
ಹಾ, ನಿಂಗೆ ಬೆನ್ನು ಊತ, ಆಟಾಡಿ ಓದಕ್ಕೆ ಬೆನ್ನು ಊತ. ಮಗ, ಇವತ್ತು ನಾವು ಶಾಪಿಂಗ್ಗೆ ಹೋಗೋಣ, ಹೋಗಿ ಡ್ರೆಸ್ನ ಎಲ್ಲ ತಗೋಣ, ತಗೊಂಡು ಪರ್ಚೇಸ್ನ ಮಾಡೋಣ.
ಯಹೂ, ನನ್ನ ಫೇವ್ರೆಟ್ ಹೀರೋ, ನನ್ನ ಫೇವ್ರೆಟ್ ಹೀರೋ ಶರ್ಟ್ ನಾನು ತಗೊಂಡೇ ತಗೊತೀನಿ. ಅಮ್ಮ, ನಮಗಿದು ಫೇವ್ರೆಟ್ ಹೀರೋದು ಶರ್ಟು ಕೊಡಿಸಿ ಅಮ್ಮ. ನನ್ನ ಫೇವ್ರೆಟ್ ಹೀರೋ ಅಂದರೆ ನನ್ನ ಪ್ರಾಣ ಅಮ್ಮ. ಪ್ಲೀಸ್ ಅಮ್ಮ, ಇವರೇ ನನ್ನ ಫೇವ್ರೆಟ್ ಹೀರೋ ಅಮ್ಮ, ಕೊಡಿಸಿ ಅಮ್ಮ.
ಯಾಹೂ, ಆಯ್ತು ಬಿಡು ಮಗನೇ, ಕೊಡಿಸ್ತೀನಿ. ಅದೇ ನನ್ನ ಹತ್ರ ಇವಾಗ ದುಡ್ಡಿಲ್ಲ ಮಗ್ನೆ, ದುಡ್ಡು ಬಂದಾಗ ಕೊಡಿಸ್ತೀನಿ ಮಗ್ನೆ, ಬೇಜಾರು ಮಾಡ್ಕೊಂಬೇಡ. ಆಯ್ತು ಬಿಡಿ ಅಮ್ಮ, ನಾನೇನ್ ಮಾಡಿ. ಆಯ್ತು ಬಿಡು ಮಗ್ನೆ, ಈ ತರ ಇರ್ಬೇಕು ನನ್ನ ಮಗ ಅಂದ್ರೆ. ಆದ್ರೂ ನಂಗೆ ಕೋಪ ಸ್ವಲ್ಪ.